ಪಾವಗಡದಲ್ಲಿ ಅಂಗನವಾಡಿ ಕಾರ್ಯಕರ್ತೆಯರಿಗೆ ಪೋಷಣ್ ಬಿ ಪಡಾಯಿ ಬಿ ತರಬೇತಿ. ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆ ಸಮಗ್ರ ಶಿಶು ಅಭಿವೃದ್ಧಿಯ ಯೋಜನೆಯ ವತಿಯಿಂದ ಪೋಷಣ್ ಬಿ ಪಡಾಯಿ ಬಿ ಉಪಕ್ರಮ ಯೋಜನಾ ಅಡಿಯಲ್ಲಿ ಅಂಗನವಾಡಿ ಕಾರ್ಯಕರ್ತೆಯರಿಗೆ ಮೂರು ದಿನಗಳ ತರಬೇತಿ ಕಾರ್ಯಕ್ರಮವನ್ನು ಗುರುಭವನದಲ್ಲಿ ಹಮ್ಮಿಕೊಳ್ಳಲಾಗಿದೆ. ಕಾರ್ಯಕ್ರಮವನ್ನು ಶಿಶು ಅಭಿವೃದ್ಧಿ ಯೋಜನಾಧಿಕಾರಿ ಸುನೀತಾ ಅವರು ಉದ್ಘಾಟಿಸಿದರು. ಅವರು ಮಾತನಾಡಿ, ಕೇಂದ್ರ ಸರ್ಕಾರದ ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಸಚಿವರಾದ ಸ್ಮೃತಿ ಇರಾನಿ ಅವರಿಂದ ಎರಡ್ ಸಾವಿರದ ಇಪ್ಪತ್ತ್ ಮೂರು ಮೇ ಹತ್ತರಂದು ಯೋಜನೆ ಆರಂಭಗೊಂಡಿದ್ದು, ಇದರ ಉದ್ದೇಶ ಅಂಗನವಾಡಿ ಕಾರ್ಯಕರ್ತೆಯರ ಸಾಮರ್ಥ್ಯ ಮತ್ತು ಕೌಶಲ್ಯ ಅಭಿವೃದ್ಧಿ, ಶಾಲಾ ಪೂರ್ವ ಶಿಕ್ಷಣ, ಪೌಷ್ಟಿಕಾಂಶ ಹಾಗೂ ವಿಕಲಚೇತನ ಮಕ್ಕಳ ಆರೈಕೆಯಲ್ಲಿ ಗುಣಮಟ್ಟ ಹೆಚ್ಚಿಸುವುದಾಗಿದೆ ಎಂದು ಹೇಳಿದರು. ಕಾರ್ಯಕ್ರಮದಲ್ಲಿ ಮೇಲ್ವಿಚಾರಕಿಯರಾದ ಜಯಲಕ್ಷ್ಮಿ, ವಿಜಯಲಕ್ಷ್ಮಿ, ಭಾಗ್ಯಲಕ್ಷ್ಮಿ, ಮಮತಾ, ಆರ್ಥಿಕ ಸಾಕ್ಷರತಾ ಕೇಂದ್ರದ ನಾಗಲಕ್ಷ್ಮಿ, ನಿವೃತ್ತ ಮೇಲ್ವಿಚಾರಕಿ ಮಣಿ, ಪೋಷಣ್ ಸಂಯೋಜಕಿ ಮಂಜುಳಾ ಸೇರಿದಂತೆ ಸಿಬ್ಬಂದಿಗಳು ಭಾಗವಹಿಸಿದರು.
ಎಲ್ಲ ಸೌಲಭ್ಯಗಳು ಕೊಡಬೇಕು. ಮೊದಲನೇದಾಗಿ ಪೌಷ್ಟಿಕ ಆಹಾರವನ್ನ ನಾವು ತಾಯಿ ಮತ್ತು ಮಗುವಿಗೆ ಕೊಡಬೇಕು. ಯಾವ ರೀತಿಯಾದ ಒಂದು ಇವು ಗರ್ಭಿಣಿ ಅಂತ ಇದ್ದಾಗಿಂದ ನಾವು ಮನೆ ಭೇಟಿಯನ್ನ ಮಾಡಬೇಕಾಗುತ್ತೆ. ಬರೀ ಆಶಾ ವರ್ಕರ್ಸೇ ಮಾಡ್ತಾರೆ, ಏನೇನೇ ಮಾಡ್ತಾರೆ ಅಂತ ಇಲ್ಲ, ನಾವು ಕೂಡ ಗರ್ಭಿಣಿಯವರ ಮನೆ ಭೇಟಿಯನ್ನ ಮಾಡಬೇಕು.
ಇಷ್ಟು ಗ್ರಾಮ್ ಅಂತ ಇರುತ್ತೆ, ಸೊಪ್ಪು ಇಷ್ಟು ಗ್ರಾಮು, ಅನ್ನ ಇಷ್ಟು ಗ್ರಾಮ್ ತಿನ್ಬೇಕಂತ. ಆ ಥರ ನಾವು ಅವ್ರ ಹೊಟ್ಟೆ ಪಾಲನೆ ಮಾಡಿಕೊಂಡು ಸಮಯಕ್ಕೆ ತಕ್ಕಂಗೆ ಸ್ವಲ್ಪ ಬಿಸಿದು ತಿನ್ನಬಾರ್ದು, ಸ್ವಲ್ಪ ತಣ್ಣಗಾಗಿರೋದು ತಿನ್ನಬಾರ್ದು, ಮೀಡಿಯಮ್ ಆಗಿರೋ ಆಹಾರ
ಆ ಥರ ತಿನ್ಬೇಕು.
ಕೊಡ್ಬೇಕಂತ ಕೊಟ್ಟರೆ ಆ ಮಗು ಒಳ್ಳೆಯ ಒಂದು ಆರೋಗ್ಯವಂತ ನಾವು.
Very good. Next ಇನ್ನು ಯಾರು? ಉತ್ತಮವಾಗಿರ್ಬೇಕು. ಗರ್ಭಿಣಿಯ ಮನಸ್ಥಿತಿ ಉತ್ತಮವಾಗಿರ್ಬೇಕು. ಮನಸ್ಥಿತಿ ಉತ್ತಮವಾಗಿರ್ಬೇಕು. ವೆರಿ ಗುಡ್. ಟ್ಯಾಬ್ಲೆಟ್ಸ್ ಅನ್ನ ತಗೋಬೇಕು. ಹೆಸರು ಬೇಳೆ ಪಾಯಸ.